ಫ್ರೆಂಡ್ಸ್, ಒಳಗ್ ಹೋಗಿ ಹೋಗುವಂತ ಮುಂಚೆ ಮೇನ್ ಎಂಟ್ರೆನ್ಸ್ ಅದಾವಲ್ರಿ, ನೋಡ್ರಿ ಯಾವ ತರ ಅದಾವ ಅಂತ ಕಾಸ. ನಾವು ಲೋಕಲ್ ಜನ ಅಲ್ರಿ, ಆಲ್ ಓವರ್ ಕರ್ನಾಟಕ ಜನ ಎಲ್ಲಾ ಬಂದಿರ್ತಾರ. ಒಬ್ಬ ರೈತರು, ಒಳ್ಳೆ ಗೌರ್ಮೆಂಟ್ ಜಾಬ್ ಮಾಡೋರು ಎಲ್ಲಾರು ಬಂದಿರ್ತಾರ. ಬರ್ರಿ, ಒಳಗಡೆ ಯಾವ ತರ ಐತಿ ಅಂತ ಕಾಸ್ ನೋಡಕ್ ಹೋಗೋಣ ಬನ್ನಿ ನೋಡೋಣ.
ನೀವು ಇಲ್ಲೇ ಇರ್ತೀರಿ?
ಹ್ಮ್.
ಇಲ್ಲಿ ಒಳಗಡೆ ಏನಿದ್ದಪ್ಪ ಅಂತಂದ್ರ ರೊಟ್ಟಿ ಮಷೀನ್, ಹೊಳ್ಳಿ ಅದನ್ನ ಬಿಟ್ಟ ಟ್ರ್ಯಾಕ್ಟರ್, ಸಣ್ಣ ಸಣ್ಣ ಟ್ರ್ಯಾಕ್ಟರ್, ಹೊಳ್ಳಿ ಬೋರ್ವೆಲ್ ಮತ್ತ ಟ್ರ್ಯಾಕ್ಟರ್ ಟೈರ್ಗಳು. ಅಂತಂದ್ರ ರೈತರಿಗೆ ಏನ್ ಬೇಕಲ್ಲ, ರೈತಕ್ಕೆ ಒಳಗ್ ಭೂಮಿ ಒಳಗ್ ಹೊಡಿ ಅಂತದು, ಉಳುವಂತದ್ದು ಎಲ್ಲ ಅದಾವ ಇಲ್ಲಿ ಒಳಗಡೆ. ಒಳ್ಳೆ ಔಷಧ ಒಂದು ಬ್ಯಾರಲ್ ಇರ್ತೈತಿ, ಔಷಧ ಅದ್ರೊಳಗ ಹಾಕಿ ಸಿಂಪರಣೆ ಮಾಡುವಂಗ ಅದೈತಿ. ಹೊಳ್ಳಿ ಅದನ್ ಬಿಟ್ರ ಮತ್ತ್ ಹೊಳ್ಳಿ ಮೇಲ್ಗಡೆಯಿಂದ ಔಷಧ ಸ್ಪ್ರೇ ಮಾಡುವಂತದ್ದು. ಆ ಮತ್ತ ಟ್ರ್ಯಾಕ್ಟರ್, ಆಲ್ಮೋಸ್ಟ್ ಟ್ರ್ಯಾಕ್ಟರ್ ಏನೇನ್ ಬೇಕಲ್ಲ ಆ ತರ ಎಲ್ಲಾ ಇಲ್ಲಿ. ಮತ್ ಮುಂದ್ಗಡೆ ನೋಡೋಣ. ಮುಂದ್ಗಡೆ ಏನೈತಿ ನೋಡೋಣ ಬರ್ರಿ. ಎಲ್ಲ ಆಲ್ಮೋಸ್ಟ್ ನಮ್ಮ ರೈತರಿಗೆ ಏನಪ್ಪಾ ಅಂತಂದ್ರ ರೂಟ್ರ್ ಜಾಸ್ತಿ ಇರ್ತಾವ್ರಿ. ಈ ಸಲ ಬಂದ್ಬಿಟ್ಟ ಮೂವತ್ತೆರಡ್ ಸಾವಿರ ಅಂತ ಮೂಲಭೂತ ಬಿಟ್ಟಾರ. ಪೂರ ಐತಿ. ರೈತರಿಗೆ ಅವಶ್ಯಕತೆ ಇಲ್ಲ. ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ, ತೊಂಬತ್ತೈದು ಸಾವಿರ. ರೈತರು ನೋಡ್ರಿ ಯಾವ ತರ ಅಂತ. ಮೊದಲಿನ ಈಗ ನಮ್ಮ ರೈತರು ಬಹಳ ಟೆಕ್ನಾಲಜಿ ಒಳಗ್ ಮುಂದೆ ಹೊಂಟಾರಲ್ಲ, ಆ ಟೈಪ್ ಮೊದಲ ಎಲ್ಲಾ ಎರಡು ಅದಾವ್ರಿ. ಮಾತಾಡ್ತಾರೆ. ಕಾಳ ಗೋವಿನ ಜೋಳ, ಆಮೇಲೆ ಬಿಳಿ ಜೋಳ, ಒಂದ್ ಹೆಸರು, ಉದ್ದು, ಅಲಸಂದೆ ಹಾಕುವಂತ ಮಷೀನ್. ಇದು ಗಿರಣಿ, ಹಿಟ್ಟಿನ ಗಿರಣಿ. ಎಲ್ಲ ಹಿಟ್ಟು ಹಾಕುವಂತ ಗಿರಣಿಗಳು ಅದಾವ್ರಿ. ಎಲ್ಲ ಮಷೀನರಿ, ಎಲ್ಲಾ ಮಷೀನ್ ಅದಾವ.
ಫ್ರೆಂಡ್ಸ್, ಇಲ್ಲಿ ಬಂದ್ಬಿಟ್ಟು ಬರೀ ಮಷಿನರಿ ಪೂರ ಏರಿಯಾ ಇದು. ಯಾವ ತರ ಅಂತಂದ್ರೆ, ಆ ಒಂದ್ ಕಡೆ ನೋಡಿದ್ರೆ ಎಲ್ಲಾ ನಮ್ಮ ಜೋಳ ಮತ್ತ ಮೆಕ್ಕೆಜೋಳ ಹಾಕುವಂತ ಮಷಿನ್ಗಳು ಅದಾವ್ರಿ ಈ ಕಡೆ ಎಲ್ಲಾ ಪೂರ. ಮತ್ತ ಈ ಕಡೆ ಬಂದ್ಬಿಟ್ಟು ಆಲ್ಮೋಸ್ಟ್ ಒಂದ್ ಫಿಫ್ಟಿ ಪರ್ಸೆಂಟ್ ಅವು ಅದಾವ್ರಿ ಮಷಿನರಿ. ಯಾಕಂತಂದ್ರ ಜೋಳ ಆಗ್ಲಿ, ಗೊಂಜಾಳ, ಉದ್ದು, ಅಲಸಂದಿ, ಹೆಸರು ಇದನ್ನೆಲ್ಲಾ ಹಾಕುವಂತ ಒಂದ್ ಮಷಿನ್. ಯಾಕಂತಂದ್ರ ಮೊದ್ಲು ಏನ್ ಮಾಡ್ತಿದ್ರು, ರಂಬು ಐತ್ರಿ, ರೋಡ್ ಮೇಲೆ ಇಟ್ಕೊಂಡ್ ಕಸ ಹಾಕ್ತಿದ್ರು. ಇವಾಗ ಎಲ್ಲಾ ಮಷಿನ್ ಯಾಕಂದ್ರ ಫಾಸ್ಟ್ ಆಗುತ್ತಲ್ರಿ ವರ್ಕ್ ಆ ತರ. ಆ, ಅದನ್ ಬಿಟ್ರ ರೂಟ್ರ್ ಮತ್ತ ಗಿರಣಿ ಈ ತರ ಅದಾವ್ರಿ. ಆ ನಮ್ಮ ರೈತರಿಗಾಗ್ಲಿ, ಒಳ್ಳೆ ಮನೆ ಯೂಸಿಗಾಗ್ಲಿ ಆ ಆಗುವಂತ ಒಂದು ಐಟಮ್ ನೋಡ್ರಿ ಇವೆಲ್ಲ. ಇದು ಬಿತ್ತನೆ ಮಾಡುವಂತಹದ್ದು ಐತಿ ಇಲ್ಲಿ. ಬಿತ್ತನೆ ಮಾಡುವುದು ಆ ಒಳ್ಳೆಯ ಕೂರಿಗೆ ಅಂತಾರೆ ನಾವಿಲ್ಲಿ. ಇಲ್ಲಿ ಬಂದ್ಬಿಟ್ಟು ಸಣ್ಣ ಸಣ್ಣ ಟ್ರ್ಯಾಕ್ಟರ್ ಅದಾವ್ರಿ. ಇಲ್ಲೆಲ್ಲ ಬಂದ್ಬಿಟ್ಟು ನೇಗಿಲ್ ಅದಾವ. ಯಾಕಂತಂದ್ರ ಫುಲ್ ರಶ್ ಐತಲ್ರಿ, ವಿಡಿಯೋ ಮಾಡಕ್ ಸ್ವಲ್ಪ ತ್ರಾಸ ಆಗ್ಬಿಡ್ತೈತಿ. ಡ್ಯಾಶ್ ಆಗತ್ತಲ್ರಿ, ಆ ತರ ವಿಡಿಯೋ ಕರೆಕ್ಟ್ ಆಗಿ ಮಾಡಕ್ ಆಗತ್ತಿಲ್ಲ. ಇದು ಬಂದ್ಬಿಟ್ಟು ಪೂರ ಕಲ್ಲು ಬೇರೆ, ಮಣ್ಣು ಬೇರೆ, ಒಳ್ಳೆ ಕಾಳುಗಳು ಬೇರೆ ಮಾಡ್ತಾರೆ ಅದು ಎಲ್ಲ. ಇದು ಬಂದ್ಬಿಟ್ಟು ನಮ್ಮ ರೈತರ ಪ್ರತಿ ವರ್ಷ ಯಾವ ತರ ಬೆಳೆ ಬೆಳೆದಿರ್ತಾರಲ್ಲ, ಯಾರು ಅತಿ ಉತ್ತಮವಾಗಿ ಬೆಳಿತಾರಲ್ಲ ಅವ್ರಿಗೆ ಪ್ರಶಸ್ತಿ ಕೊಡ್ತಾರೆ. ಪ್ರಶಸ್ತಿ ಪ್ರದಾನ ಮಾಡುವಂತದ್ದು ಆ, ಪ್ರತಿಯೊಂದು ರಾಜಕೀಯವರು ಆಗ್ಲಿ ಎಲ್ಲಾರು ಇಲ್ಲೇ ಬಂದ್ ಕಾಸ ಫಂಕ್ಷನ್ ಮಾಡ್ತಾರೆ. ಸ್ವಲ್ಪ ಮಳೆ ಆಗಿ ಕಾಸ ಎಲ್ಲ ಪ್ರಾಬ್ಲಮ್ ಆಗಿಬಿಡುತ್ತೆ ನೋಡ್ರಿ. ಯಾವ ತರ ಗಾಡಿ ಹೆಜ್ಜೆ ಇಡೋಕ್ ಬರಲ್ಲ, ಆ ತರ ಗಾಡಿ ಬಿಡ್ತಿ. ಯಾಕಂತಂದ್ರ ರೈತರು ಬಂದ್ ಅವ್ರ ಪ್ರಶಸ್ತಿ ತಗೊಂಡ್ ಹೋಗ್ಬೇಕಂತ ಬಂದ್ರ, ಯಾಕಂದ್ರ ಇದು ಆಲ್ಮೋಸ್ಟ್ ಇದು ಹೊಲ ರೀ, ಕೃಷಿ ವಿಶ್ವವಿದ್ಯಾಲಯದಿಂದ ಹೊಲ ಮತ್ತೊಂದ್ ಜಮೀನ. ಈಗಿನ ಟೈಮ್ ಅಷ್ಟೇ ಹಿಂಗ್ ಮಾಡಿರ್ತಾರ. ಬರೀ ಮತ್ತ್ ಮುಂದ್ಗಡೆ ಏನೇನ್ ಐತಿ ನೋಡ್ಕೊಂತ ಹೋಗೋಣ.
ರೈತರಿಗಾಗಿ ಫ್ರೀ. ಕನ್ನಡಪ್ರಭ.
ಸರಿಯೋ.
ಫ್ರೆಂಡ್ಸ್, ಇಲ್ಲಿ ಇವಾಗ ನಮ್ಮ ರೈತರು ಸಣ್ಣ ಪುಟ್ಟ ಸಾಮಾನುಗಳಿದ್ದು, ಏನ್ ಸಾಮಾನಪ್ಪ ಅಂತಂದ್ರ ಒಂದ್ ಬೀಜ, ಗೊಬ್ಬರ ಇವನ್ನೆಲ್ಲ ಮುಗಿಸ್ಕೊಂಡು ಇವಾಗ ನಾವು ಟ್ರ್ಯಾಕ್ಟರ್, ಒಳ್ಳೆ ಬುಟ್ಟಿ, ಶೆಲ್ಕಿ ಇರ್ತಾವಲ್ಲ, ಆ ಕಡೆ ಹೊಂಟವ್ರಿ. ಅಲ್ಲಿ ಹೋಟೆಲ್ಗಳು ಇರ್ತಾವು, ಆ ಕಡೆ ಹೋಗ್ತೇವೆ, ಅಲ್ಲಿದು ತೋರಿಸ್ತೇವೆ ಏನೇನ್ ಐತೆ ಅಂತ ಕಾಸ. ನೀವು ನೋಡ್ರಿ, ನಾವು ನೋಡ್ತೇವೆ, ಬರ್ರಿ ನೋಡೋಣ. ಫ್ರೆಂಡ್ಸ್, ನಾವು ಬುಟ್ಟಿ ತಗೋಬೇಕಂತ ಕಾಸ ಬರತ್ತವ್ರಿ, ಕೇಳತ್ತವ್ರಿ ರೇಟ್ ಯಾವ ತರ ರೇಟ್ ಐತೆ ಅಂತ ಕಾಸ ಗೊತ್ತಿಲ್ಲ. ಯಾಕಂತಂದ್ರ ನಮಗೂ ಹೊಲಕ್ಕ ಮಂದಿ ಬೇಕಾದ್ರೆ ಆ ಕಾರಣಕ್ಕ. ಬರ್ರಿ ಫ್ರೆಂಡ್ಸ್, ಫೈನಲಿ ಬುಟ್ಟಿ ಖರೀದಿ ಮಾಡಿದೀವಿ. ಬುಟ್ಟಿ ಖರೀದಿ ಮಾಡಿ ಫುಲ್ ಟೈಮಿಂಗ್ ಆಗೈತಲ್ಲ. ಫುಲ್ ಅಂತಂದ್ರೆ ಮೂರುವರೆ ಆಗೈತಿ. ಇವಾಗ ಹೊಟ್ಟೆ ಹಸಿದಕ್ಕಾಗಿ ಎಲ್ಲ ಊಟದ ಏರಿಯಾ ಇದೆಲ್ಲ ಆಯ್ತು, ತೋರಿಸ್ತಾನೆ. ಊಟದ ಇಲ್ಲೇ ಊಟ ಮಾಡಿದಪ್ಪ ಅಂತ ಮತ್ತ್ ಹೊಳ್ಳಿನು ಟ್ರ್ಯಾಕ್ಟರ್ಗಳು ಅದಾವು ಮೇನ್. ಅವನ್ನ ಖರೀದಿ ಮಾಡೋ ಖರೀದಿ ಮಾಡ್ತಾರೋ, ನಾವ್ ವಿಡಿಯೋ ಮಾಡ್ತೇವಲ್ಲ, ಅದಕ್ಕ ಅಲ್ಲಿ ನೋಡೋಣ ಬರ್ರಿ. ಇವಾಗ ಊಟ ಮಾಡೋಣ, ಯಾವ ತರ ಇಲ್ಲಿ ಕೊಡ್ತಾರಂತೆ ಊಟದ್ದು ತೋರಿಸ್ತಾನೆ ಬರ್ರಿ. ಹ್ಮ್
ಎರಡು ಇಂಚು ಎರಡು ಇಂಚಿಗೆ. ಹಲೋ.
ಟ್ರ್ಯಾಕ್ಟರ್ಗೆ ಇದ್ದಂತ ಜೆ ಸಿ ಬಿ ಯಾವ ತರ ಐತೆ ಅಂತ ನೋಡ್ರಿ. ಮಷಿನ್ ರೀ ಎಲ್ಲಾ ಕಾಳದ ಮಷಿನ್.
ಕಬ್ಬು.
ಗಾಡಿ.
ಹ್ಮ್. ಮಹೇಂದ್ರ ಟ್ರ್ಯಾಕ್ಟರ್. ಫ್ರೆಂಡ್ಸ್, ದೇಶದಲ್ಲಿ ಅತಿ ಹೆಚ್ಚಾಗಿ ನಡೆಯುವಂತ ನಮ್ಮ ಧಾರವಾಡ ಅಗ್ರಿ ಯೂನಿವರ್ಸಿಟಿ ಕೃಷಿ ಮೇಳ. ರೈತರಿಗಾಗಿ, ಆ, ರೈತರು ಬನ್ನಿ, ಇದು ರೈತರಿಗಾಗಿ ಇದ್ದಂತ ಕೃಷಿ ಮೇಳ. ರೈತರು ಮತ್ತು ಒಳ್ಳೆ ನಮ್ಮ ಎಲ್ಲಾ ಜನರಿಗಾಗಿ. ಫ್ರೆಂಡ್ಸ್, ಫೈನಲಿ ಬುಟ್ಟಿ ಖರೀದಿ ಮಾಡಿದೀವಿ. ಬುಟ್ಟಿ ಖರೀದಿ ಮಾಡಿ ಅಲ್ಲಿಂದ ಮತ್ತೆ ಊಟ ಮಾಡಿದೀವಿ. ಊಟ ಮಾಡ್ಕೊಂಡ ಎಲ್ಲಾ ತರ ನಮ್ ರೈತರಿಗೆ ಏನ್ ಬೇಕಾಗಿದ್ವಲ್ಲ, ಒಂದು ಟ್ರ್ಯಾಕ್ಟರ್, ಒಳ್ಳೆಯ ಸಾಮಗ್ರಿ, ಒಟ್ಟ ಬಿತ್ತನಿಕೆ ಮಾಡಾಕ ಏನ್ ಸಾಮಗ್ರಿ ಬೇಕೋ ಎಲ್ಲಾ ಇದ್ವು ರೀ. ಟ್ರ್ಯಾಕ್ಟರ್, ಫೈನಲಿ ಟ್ರ್ಯಾಕ್ಟರ್ ನೋಡ್ಕೊಂಡ್ ಬಂದೀವಿ. ಇಲ್ಲಿಗೆ ನೀವು ಇನ್ನು ಯಾರ್ಯಾರು ಬಂದಿಲ್ಲಲ್ಲ, ಬಂದ್ ನೋಡ್ಕೊಂಡ ನಿಮ್ ಮನೆಗೆ ಏನ್ ಬೇಕು, ಮತ್ತ್ ಒಳ್ಳೆ ಬೆಳೆ ಬೆಳೆ ಬೆಳ್ಯಾಕ ಏನೇನ್ ಬೇಕು, ಜಮೀನ್ಗೆ ಏನು ವರ್ಕ್ ಮಾಡಕ್ ಏನ್ ಬೇಕು ಅನ್ನೋದು ತಗೊಂಡ್ ಹೋಗ್ಬೋದು. ಇನ್ನು ಯಾರ್ಯಾರು ಬಂದಿಲ್ಲ ಅಲ್ಲ, ಬಂದ್ ಕಾಸು ಹೋಗ್ರಿ ಅಂತ ಹೇಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. Thank you.